ನಲವತ್ತರಿಂದ ನಲವತ್ತೈದು ಲೀಟರ್ನ ಕರೆಯುವಂತ ಸ್ಪರ್ಧೆ ಸ್ಪರ್ಧೆ ಬಿಡಿ ಕರಿಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ತಾವು ಕೂಡ ಹೈನುಗಾರಿಕೆಯಲ್ಲಿ ಯುವಕರು ಭಾಗವಹಿಸಬೇಕು, ಸ್ವಾವಲಂಬಿಗಳಾಗಬೇಕು. ವಿಶೇಷವಾಗಿ ತಾಯಂದಿರು ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳಿದ್ರೆ ಹಾಲು ಐದು ಲೀಟರ್ ಬರ್ಲಿ, ನಾಲ್ಕು ಲೀಟರ್ ಬರ್ಲಿ, ಸಹಕಾರ ಸಂಘಗಳು ಸಾಕಷ್ಟು ಬೆಂಗಳೂರು ಸುತ್ತಮುತ್ತ ಪರವಾಗಿಲ್ಲ, ಸ್ವಲ್ಪ ಇಂಡಸ್ಟ್ರಿ ಇದೆ, ಬೇರೆ ರೀತಿಯ ವರಮಾನಗಳಿರ್ತವೆ. ಆದರೆ ಗ್ರಾಮಾಂತರದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಸಹಕಾರದಿಂದ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಇದು ಒಂದು ಒಳ್ಳೆಯ ಮಾರ್ಗ. ಇದನ್ನು ತಾವೆಲ್ಲರೂ ಕೂಡ ಅನುಸರಿಸಬೇಕು. ಜೊತೆಗೆ ಇವತ್ತು ಯಾರು ಇದರಲ್ಲಿ ಸ್ಪರ್ಧೆ ಮಾಡಿ ಯಾವುದೇ ರೀತಿಯ ಮಾದಕ ವಸ್ತುಗಳನ್ನು ಉಪಯೋಗಿಸದೆ ಸ್ಪರ್ಧೆಯಲ್ಲಿ ನಲವತ್ತು ನಲವತ್ತೈದು ಲೀಟರ್ ಹಾಲನ್ನು ಕರೆಯುವಂತದನ್ನ ಯುವಕರು ಮಾಡಿದರೆ ಅವರಿಗೆ ನಾನು ಧನ್ಯವಾದಗಳು ವಿಶೇಷವಾಗಿ ಅರ್ಪಿಸ್ತಾ ಇದ್ದೀನಿ. ಇನ್ನು ಮುಂದೆ ಕೂಡ ಇಂಥ ಸ್ಪರ್ಧೆಗಳನ್ನ ವಿಶೇಷವಾಗಿ ನಾಗರಾಜ್ ಅವರು ಬಹಳ ಕಷ್ಟಪಟ್ಟು ಒಂದು ಎರಡು ತಿಂಗಳಿಂದ ಓಡಾಡಿ ಒಂದು ಆಯೋಜನೆ ಮಾಡಿದ್ದಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳು ಅರ್ಪಿಸ್ತಾ ತಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಟ್ಟಿದ್ದಕ್ಕೆ ಈ ಶುಭ ಸಂಜೆ ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿ ಧನ್ಯವಾದಗಳು.